So hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನವರಾತ್ರಿಯ ಮೂರನೇ ದಿವಸ. ಸೊ ಇವತ್ತು ನನ್ನ ರುಟೀನ್ ಯಾವ ರೀತಿ ಇರುತ್ತೆ, ಪೂಜೆ ಎಲ್ಲ ಯಾವ ರೀತಿ ಆಗುತ್ತೆ, ಏನು ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಇಲ್ಲೇ ಹಂಗೆ ಸ್ವಲ್ಪ ತುಳಸಿ ಕಿತ್ಕೊಳ್ಳೋಣ ಅಂತ ಬಂದಿದ್ದೀವಿ ಪೂಜೆಗೆ.
ಕೀಳ್ ನಮ್ಮದು ನೆಟ್ಟು ಬೆಳ್ಕಬಿಟ್ಟು ಕೀಳ್ಬೇಕಾಗಿತ್ತು, ಕಿತ್ತರೆ ನೋಡಿ ಹಿಂಗೆ ಬರೋದು.
ಏನು
ನಮ್ಮದು ತುಳಸಿ ಗಿಡದಿಂದನೇ ಕಿತ್ತರೆ ಹಿಂಗೆ ಬರ್ತವೆ.
ಸೊ ಇವಾಗ ತಿಂಡಿಗೆ ಟೊಮೆಟೊ ಗೊಜ್ಜು ಅನ್ನ ಮಾಡ್ಕೊಳ್ಳೋಣ ಅಂತ. ಅನ್ನ ರೆಡಿಯಾಗಿದೆ. ಟೊಮೆಟೊ ಗೊಜ್ಜಿಗೆ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇದು ಒಗ್ಗರಣೆಗೆ ಸಾಸಿವೆ, ಇದು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಅರಿಶಿನ, ಉಪ್ಪು, ಇದು ಸಾಂಬಾರು ಪೌಡರು, ಚಿಲ್ಲಿ ಪೌಡರು, ಗರಂ ಮಸಾಲೆ. ಇಷ್ಟು ಟೊಮೆಟೊ ಗೊಜ್ಜಿಗೆ ಬೇಕಾಗಿರೋ ಐಟಮ್ಸು. ಸೊ ಟೊಮೆಟೊ ಗೊಜ್ಜು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಇದಕ್ಕೆ ಸಾಸಿವೆ ಹಾಕ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡು. ಇವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿ ಆಗಲಿ. ಆಮೇಲೆ ಈರುಳ್ಳಿ. ಇವಾಗ ಇದಕ್ಕೆ ಈರುಳ್ಳಿ ಈರುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಗೋಲ್ಡನ್ ಕಲರ್, ಅಂದರೆ ಲೈಟ್ ಗೋಲ್ಡನ್ ಕಲರ್ ಬ್ರೌನ್ ಆಗಲಿ. ಆಮೇಲೆ ಟೊಮೆಟೊ ಆ್ಯಡ್ ಮಾಡ್ಕೊಳೋದು. ಇವಾಗ ಈರುಳ್ಳಿ ಚೆನ್ನಾಗಿ ಬೆಂದಾದಮೇಲೆ ಇದಕ್ಕೆ ಟೊಮೆಟೊ ಮತ್ತು ಹಿಂದೆನೂ ಉಪ್ಪು ಮತ್ತು ಅರಿಶಿನ ಹಾಕ್ಕೊತೀನಿ, ಬೇಯುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋದು. ಇದು ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಸ್ಮ್ಯಾಶ್ ಆಗೋ ತನಕ ಚೆನ್ನಾಗಿ ಬಾಡಿಸ್ಕೋಬೇಕು. ಇದನ್ನು ನೀರು ಹಾಕ್ಕೋಬಾರ್ದು, ನೀರು ಹಾಕ್ಕೊಂಡರೆ ಹಾಗೆ ಫ್ರೈ ಮಾಡ್ಕೋಬೇಕು.
ಇವಾಗಿದು ಇಲ್ಲಿ ಈ ಥರ ಸ್ಮ್ಯಾಶ್ ಸ್ವಲ್ಪ ಆಗಿರುತ್ತಲ್ವ, ಇವಾಗ ಇದಕ್ಕೆ ಪೌಡರ್ಸ್ನ ಹಾಕೊಳೋದು. ಇದು chilli powder, garam masala, sambar powder, ಇದಿಷ್ಟು ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಟ್ಟರೆ ಇದನ್ನು ಚೆನ್ನಾಗಿ ಇದ್ರ ಜೊತೆ ಫ್ರೈ ಆಗಬೇಕು. ನೀರು ಹಾಕೋದೇನು ಬೇಡ, ಅದು ಹಂಗೆ ಎಣ್ಣೆ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಇದು ಚೆನ್ನಾಗಿ ಕುದೀಲಿ, ಅದು ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬಿಟ್ಬಿಡಬೇಕು. ಇದು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಘಾಟೆಲ್ಲ ಹೋಗಲಿ, ಒಂದು ಸ್ವಲ್ಪ ಫ್ರೈ ಆಗಲಿ. ಸೊ ಇವಾಗ ರೈಸು ಮತ್ತು ಟೊಮೆಟೊ ಗೊಜ್ಜು ರೆಡಿಯಾಗಿದೆ. ಕಲ್ಸ್ಕೊಂಡು ಬೇಕಾದ್ರೂ ಹಾಗೆ ತಿನ್ಬೋದು, ಇಲ್ಲ ಹಾಗೇನಾದ್ರು ಸಪ್ರೇಟ್ ಸಪ್ರೇಟಾಗಾದ್ರು ಇದು ಮಾಡ್ಕೋಬೋದು. ಸೊ ಟಿಫನ್ ಮುಗಿಸ್ಕೊತೀನಿ. ಸೊ ಟಿಫನ್ ಆದಮೇಲೆ ಪೂಜೆಗೆ ರೆಡಿ ಮಾಡ್ಕೋಬೇಕು. ಸೊ ಪೂಜೆಗೆ ಯಾವ ರೀತಿ ರೆಡಿ ಮಾಡ್ಕೋತೀನಿ ಏನು ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇವಾಗ ಇಲ್ಲಿ ಪೂಜೆಗೆ ತುಳಸಿ ಕಿತ್ಕೊಂಬಂದಿದ್ದು ಇದೊಂದು ಸ್ವಲ್ಪ ಐತೆ, ಮತ್ತು ಶಾವಂತಿಗೆ, ರೋಸು, ಮತ್ತು ಇದು ತುಂಬೆ ಹೂವು, ಇದು ಸುಮ್ಮನೆ ಹಂಗೆ ದೇವ್ರ ಹತ್ರ ಇಟ್ಕೊಳೋದು. ಇದಿಷ್ಟು ರೆಡಿ ಮಾಡ್ಕೋಬೇಕು ಇವಾಗ. ಸೊ ಇವಾಗ ಇಲ್ಲಿ ಹೂವು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಹೂವು ತುಳಸಿ ತಂದಿದ್ನಲ್ಲ, ಇವಾಗ ಇಲ್ಲಿ ಚಾಕ್ ಪೀಸಲ್ಲಿ ರಂಗೋಲಿ ಬಿಟ್ಕೊಳ್ಳೋಣ ಅಂತ. ಯಾಕಂದರೆ ರಂಗೋಲಿನಲ್ಲಿ ಬಿಡೋಕ್ಕೆ ಬರೋದಿಲ್ಲ, ಅದಕ್ಕೋಸ್ಕರ ಚಾಕ್ ಪೀಸಲ್ಲಿ ಬಿಡೋಣ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ. ಇವಾಗ ಇಲ್ಲಿ ಇದ್ರ ಮೇಲೆ ಏನಪ್ಪ, ನಾನು ಚಾಕ್ ಪೀಸಲ್ಲಿ ಬಿಡಿಸ್ಕೊತೀನಿ ಅಂತ ಅಂದ್ನಲ್ಲ, ಸೊ ಚಾಕ್ ಪೀಸಲ್ಲಿ ಬಿಡಿಸ್ದೆ, ಏನೂ ಕಾಣಿಸ್ಲಿಲ್ಲ. ಅದಕ್ಕೆ ಸ್ಟೆನ್ಸಿಲ್ ಉಪಯೋಗಿಸ್ಕೊಂಡೇ ಈ ಥರ ಬಿಟ್ಕೊಂಡಿದ್ದೀನಿ ರಂಗೋಲಿ. I hope ಚೆನ್ನಾಗಿದೆ ಅಂತ ಅಂದ್ಕೊತೀನಿ. ಸೊ ಹೇಗಿದೆ ಏನು ಅಂತ ಅಂದ್ಬಿಟ್ಟು ತಿಳಿಸಿ ನನಗೆ.
ನೋಡಿ, ನಾನು ಇಲ್ಲಿ ರಂಗೋಲಿ ಬಿಟ್ಟಿದ್ದೀನಿ. ಈ ತಿಮ್ಮಿ ಹೋಗಿ ಆ ಕಡೆ. ನೋಡಿ, ಚಾಪೀಸಲ್ಲಿ ಬಿಟ್ಟಿರೋ ರಂಗೋಲಿ, ಮಾಮೂಲಿ ರಂಗೋಲಿ ಪುಡಿನಲ್ಲಿ ಬಿಡೋಕ್ಕೆ ಬರಲ್ಲ. ಸೊ ರಂಗೋಲಿ ಬಿಟ್ಕೊಂಡಿದ್ದೀನಿ. ಹೇಗಿದೆ ಏನು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಇವಾಗ ಪೂಜೆ ಮಾಡ್ಕೊತೀನಿ.
ಫೈನಲಿ ಪೂಜೆ ಎಲ್ಲ ಆಗಿದೆ ನೋಡಿ, ಫೈನಲ್ ಲುಕ್ಕು. ಆ್ಯಂಡ್ ರಂಗೋಲಿ ಬಂದು ದೇವ್ರ ಮನೇಲಿ ಈ ಥರ ಬಿಟ್ಕೊಂಡಿದ್ದೀನಿ. ತುಳಸಿ ಮತ್ತು ಶಾವಂತಿಗೆ ರೋಸ್ ಇಟ್ಕೊಂಡಿರೋದು. ಮಧ್ಯಾಹ್ನದ ಊಟಕ್ಕೆ ಟೊಮೆಟೊ ಗೊಜ್ಜಿತ್ತಲ್ಲ, ಸೊ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಇದು ಪ್ಲೇನ್ ಅಕ್ಕಿ ರೊಟ್ಟಿ. ನಾನು ಮಸಾಲೆ ಅಕ್ಕಿ ರೊಟ್ಟಿ ಎಲ್ಲ ಮಾಡಿದ್ದೀನಿ, ಬಟ್ ಈ ಪ್ಲೇನ್ ರೊಟ್ಟಿ ಫಸ್ಟ್ ಟೈಮ್ ಮಾಡ್ತಿರೋದು. ಯಾವ ರೀತಿ ಬರುತ್ತೆ ಏನು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಸೊ ಈ ಬಟ್ಲಲ್ಲಿ ಒಂದು ಒಂದೂವರೆ ಬಟ್ಲಾಗೋಷ್ಟು ಹಿಟ್ಟು ಹಾಕ್ಕೋತೀನಿ. ಸೊ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಉಪ್ಪು ಮತ್ತು ಬಿಸಿನೀರಲ್ಲಿ ಕಲಿಸ್ಕೊಬೇಕು. ಹಿಟ್ಟು ಹಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊತೀನಿ. ಇವಾಗ ಇದಕ್ಕೊಂದು ಸ್ವಲ್ಪ ಉಪ್ಪು ಆ್ಯಂಡ್ ಬಿಸಿನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಬಿಸಿನೀರು ಕಾದಾದಮೇಲೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು. ನಾನು ತೋರಿಸ್ತೀನಿ ಯಾವ ರೀತಿ ಕಲಸೋದು ಹೆಂಗೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಬಿಸಿನೀರು ಕಾಯಕ್ಕೆ ಇಟ್ಕೊಂಡಿದ್ನಲ್ವ, ಸ್ವಲ್ಪ ಸ್ವಲ್ಪನೇ ಈ ಥರ ಹಿಂಗೆ ಹಾಕ್ಕೊಂಡು ಲೈಕ್ ಫಸ್ಟೇ ಕೈ ಹಾಕಕ್ಕೆ ಹೋಗ್ಬಾರ್ದು. ಅಂದರೆ ಈ ಥರ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ನಾದ್ಕೊಂಡ್ರೆ ಅದು ಕ್ಲೀನಾಗಿ ನಾವು ಇದು ಮಾಡ್ಕೊಬೋದು. ಆರಿದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಬೇಕು. ಸೊ ನಾನು ತೋರಿಸ್ತೀನಿ ಯಾವ ರೀತಿ ಅಂತಂದ್ಬಿಟ್ಟು. ಸೊ ಇವಾಗ ನೋಡಿ, ಇದನ್ನು ಈ ಥರ ಕನ್ಸಿಸ್ಟೆನ್ಸಿಗೆ ತೊಗೊಂಬಂದಿದ್ದೀನಿ. ಇದನ್ನು ಚೆನ್ನಾಗಿ ನಾದ್ಕೊಂಡು ಈ ಥರ ಆಮೇಲೆ ರೌಂಡ್ ಮಾಡ್ಕೊಳೋದು. ನಮಗೆ ಎಷ್ಟು ದೊಡ್ಡದು ಬೇಕೋ ಆ ಥರ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಇದು. ಸೊ ಇಲ್ಲಿ ಹಿಟ್ಟೇನೋ ಕಲಿಸ್ಕೊಂಡೆ, ಇದು ಒಸಿತಾ ಇದ್ದರೆ ಇದೆಲ್ಲ ಕಟ್ ಕಟ್ ಆಗ್ತಾಯಿದೆ. ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ ನೋಡಿ. ಇಷ್ಟು ಹಿಂಗೆ ಮಾಡ್ಕೋತೀನಾ, ಹಿಂಗೆ ಎತ್ಕೊಂಡ್ರೆ ಇದೆಲ್ಲ ಕಟ್ ಕಟ್ ಆಗ್ತಾಯಿದೆ ಈ ಥರ. ಸೊ ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಚಪಾತಿ ಹಿಟ್ಟೇನಾದ್ರು ಮಿಕ್ಸ್ ಮಾಡ್ಕೊಂಡು ಇನ್ನೊಂದ್ಸಲ ಟ್ರೈ ಮಾಡ್ತೀನಿ. ಬರಲಿಲ್ಲ ಅಂದರೆ ಟೊಮೆಟೊ ಗೊಜ್ಜು ಅನ್ನನೇ ಗಟ್ಟಿ. ಸೊ ಚಪಾತಿ ಹಿಟ್ಟು ಕಲಿಸ್ಕೊಂಡು ಟ್ರೈ ಮಾಡ್ತೀನಿ, ನೋಡೋಣ. ಸೊ ಇವಾಗ ಇದಕ್ಕೊಂದು ಸ್ವಲ್ಪ ಚಪಾತಿ ಹಿಟ್ಟು ಆ್ಯಡ್ ಮಾಡ್ಕೊತೀನಿ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ನಾದ್ಕೋತೀನಿ, ನೋಡೋಣ ಬರುತ್ತಾ ಅಂತ. ಏನೇನೋ ಟ್ರೈ ಮಾಡ್ತಾಯಿದ್ದೀನಿ. ಅಂದರೆ ಹಾಗೆ ಚಪಾತಿ ಹಿಟ್ಟು, I mean ಅಕ್ಕಿ ಹಿಟ್ಟು ಕಲಿಸ್ಕೋತೀವಿ ಅಂತಂದರೆ ಅದು ಬರೋದಿಲ್ಲ. ಚಪಾತಿ ಹಿಟ್ಟು ಕಲಿಸ್ಕೊಂಡು I will try.
ಸೊ ಇದು ಚಪಾತಿ ಹಿಟ್ಟು ಹಿಟ್ಟು ಹಾಕ್ಬಿಟ್ಟು ಕಲಿಸ್ಕೊಂಡಿದ್ದೀನಿ. ಬಟ್ ಹೊಸಿಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ಅದೇ ಅಕ್ಕಿ ರೊಟ್ಟಿ ಮಾಡ್ತೀವಿ ಅಂತಂದ್ರೆ ಆಗಲ್ಲ. ಹೆಂಗೋ ಮ್ಯಾನೇಜ್ ಮಾಡಿ ಈ ರೇಂಜಿಗೆ ತಂದಿದ್ದೀನಿ. ಹಂಗೂ ಇಲ್ಲೆಲ್ಲ ಕಿತ್ತೋಗ್ತಾ ಇದೆ. ಸೊ ಮಾಮೂಲಿ ಚಪಾತಿನೇ ಕಲ್ಸ್ಕೊಂಡಿದ್ರೆ ಆಗಿರೋದು ಅಂತ ಅನ್ನಿಸ್ತಾ ಇದೆ ಇವಾಗ. ಇದು ಯಾವುದೋ ಅಕ್ಕಿ ರೊಟ್ಟಿ, ಪ್ಲೇನ್ ಅಕ್ಕಿ ರೊಟ್ಟಿ ತಿನ್ನಬೇಕು ಅಂದ್ಕೊಂಡು ಆಗಲಿಲ್ಲ. ಸೊ ನೋಡೋಣ, ಇದನ್ನೇ ಟ್ರೈ ಮಾಡಿ ಹಾಕೋತೀನಿ. ಇದು ರೊಟ್ಟಿನೂ ಅಲ್ಲ ಚಪಾತಿನೂ ಅಲ್ಲ, ಆ ಥರ ಬರ್ತೈತೆ. ಸೊ ಅದೇನೋ ಪ್ಲೇನ್ ಅಕ್ಕಿ ರೊಟ್ಟಿ ಅಂತ ಮಾಡೋಕ್ಕೋಗಿ ಖಂಡಿತವಾಗ್ಲೂ ಬರ್ತಲ್ಲ, ಯಾರೂ ಟ್ರೈ ಮಾಡಬೇಡಿ. ಸೊ ನೋಡಿ, ಇದು ಚಪಾತಿನೂ ಅಲ್ಲ ರೊಟ್ಟಿನೂ ಅಲ್ಲ, ಆ ಥರ ಬಂದಿದೆ. ಸೊ ಒಟ್ಟಿನಲ್ಲಿ ಅಕ್ಕಿ ರೊಟ್ಟಿ ಮಾಡೋಕ್ಕೋಗಿದ್ದು ಫ್ಲಾಪ್ ಆಯಿತು. ಸೊ ಇನ್ನೇನು ಮಾಡೋದು, ರೊಟ್ಟಿನ ಚಪಾತಿನ ಅನ್ಕೊಂಡು ತಿನ್ಬೇಕಷ್ಟೇ ಇವಾಗ.
ಸೊ ಇವಾಗ ಈ ನಾನು ಮಾಡಿರೋ ಚಪಾತಿನೋ ರೊಟ್ಟಿ ಅನ್ಕೊಂತೀರೋ ಚಪಾತಿ ಅನ್ಕೊಂತೀರೋ ಅದನ್ನ ತಿಂದ್ಬಿಟ್ಟು ಹೊಟ್ಟೆ ಹಸಿತಾಯ್ತು ಅಂತ ಅದೇ ತಿನ್ಕೊಂಡಿದ್ದೀನಿ. ಇವಾಗ ಇಲ್ಲಿ ತರಕಾರಿ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ತರಕಾರಿ ತೊಗೊಂಬಂದು ಸಾಯಂಕಾಲ ಏನಾದ್ರು ಸಾಂಬಾರು ಮಾಡಬೇಕು, ನೋಡೋಣ ಏನು ಸಿಗುತ್ತೋ ತೊಗೊಂಬರ್ತೀನಿ. ತೋರಿಸ್ತೀನಿ ಬನ್ನಿ ಏನೇನು ತೊಗೋತೀನಿ ಅಂತ ಅಂದ್ಬಿಟ್ಟು.
ಇವಳು ನೋಡಿ ನಮ್ಮ ಸೂಜು ನಾನು ಹೋದಾಗ ಕೂತ್ಕೊಂಡಿದ್ದು, ಅಲ್ಲೇ ಕೂತ್ಕೊಂಡು ನಾನು ಬರೋದನ್ನೇ ಕಾಯ್ಕೋತಾವಳೆ. ಏನು ಮಾಡ್ತಿದ್ಯಮ್ಮ ಕಾಯ್ಕೊಂಡು? ನಡಿ ಒಳಗಡೆ ಬಂದೆ, ನಡಿ ನಡಿ ಸೂಜು, ನಡಿ ಬಂಗಾರಿ. ಏನು ಮಾಡ್ತಿದ್ಯಾ ಅಲ್ಲೇ ಕಾಯ್ಕೊಂಡು? ಬಾ ಬಾರೇ, ಇಲ್ಲಿ ನೋಡು, ಬಾಯ್ಲಿ, ಇಲ್ಲಿ ಇಲ್ಲಿ ತಗೋ ಬಾಯ್ಲಿ. ರಂಗೋಲಿ ಎಲ್ಲ ಹಾಳು ಮಾಡ್ತಿದ್ಯಲ್ಲಿ ಸೂಜು, ಬಾ ಬಾಯ್ಲಿ ಬಾಯ್ಲಿ. ಅಷ್ಟೇ ಇವಳು ತರಕಾರಿ ಅಮ್ಮ ಅದು. ಸೊ ಇಲ್ಲಿ ಸ್ವಲ್ಪ ಒಂದು ಎರಡು ಮೂರು ದಿವಸಕ್ಕೆ ಆಗೋಷ್ಟು ತೊಗೊಂಬಂದಿದ್ದೀನಿ ತರಕಾರಿ. ಏನಕ್ಕಂದರೆ ಜಾಸ್ತಿ ತೊಗೊಂಬಂದರೆ ಮತ್ತೆ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು, ಬೇಕಂದರೆ ಹೋಗಿ ತೊಗೊಂಬರ್ಬೋದಲ್ಲ, ಅದಕ್ಕೋಸ್ಕರ. ಸೊ ಅದೆಲ್ಲ ಬಾಕ್ಸಲ್ಲೆಲ್ಲ ಹಾಕ್ಕೊಂಡು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಸುಮ್ಮನೆ ಜಾಸ್ತಿ ತಂದರೆ ವೇಸ್ಟ್ ಆಯ್ತತೆ. ಸೊ ಅದಕ್ಕೋಸ್ಕರ ಸೊ ಒನ್ ಬೈ ಒನ್ ಎತ್ತಿಟ್ಕೊತೀನಿ ಇದು. ಆ್ಯಂಡ್ ಸಂಜೆಗೆ ಸಾಂಬಾರು ರೆಡಿ ಮಾಡ್ಕೋಬೇಕಲ್ವ, ಸೊ ಏನು ರೆಡಿ ಮಾಡ್ಕೋತೀವಿ ಏನು ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತೀನಿ.
ಸೊ ಇದೊಂದು ಸ್ವಲ್ಪ ಹಳೆ ಹುಳ್ಳಿಕಾಯಿ ಬೇರೆ ಇತ್ತು, ಇದನ್ನ ಮೇಲಕ್ಕೆ ಹಾಕ್ಕೊಂಡು ಇವಾಗ ತಂದಿರೋದನ್ನ ಸ್ವಲ್ಪ ಕೆಳಗಡೆ ಹಾಕ್ಕೊಂಬಿಡೋದು, ಅದು ಬೇಗ ಯೂಸ್ ಮಾಡ್ಕೋಬೋದು ಅದಕ್ಕೇ. ಇದು ಯಾವುದೋ ಒಂದು ಹೋಗಿದೆ. ಸೊ ಎಷ್ಟು ಬೇಕೋ ಅಷ್ಟೇ ತೊಗೊಂಬಂದರೆ ಫ್ರೆಶ್ ಆಗಿರುತ್ತೆ ಅಂತ ಅಷ್ಟೇ, ಫ್ರೆಶ್ ಆಗಿರುತ್ತೆ. ತಂದಿಟ್ಕೊಂಡು ಒಂದು ಟೂ ತ್ರೀ ಡೇಸ್ ಯೂಸ್ ಮಾಡ್ಕೋಬೋದು. ಸೊ ಇವಾಗ ತರಕಾರಿ ಎಲ್ಲ ಎತ್ತಿಟ್ಕೊಂಬಿಡ್ತೀನಿ ಫ್ರಿಜ್ಜಲ್ಲಿ. ಸೊ ಸ್ಪೇಸ್ ಖಾಲಿ ಇದೆ. ಆ್ಯಂಡ್ ಇಲ್ಲಿ ಟೊಮೆಟೊ ಮತ್ತು ಸೌತೆಕಾಯಿ ಇಟ್ಕೋಬೇಕು. ಇದನ್ನು ಈ ಥರ ಜಿಪ್ ಲಾಕ್ ಕವರಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಎಲ್ಲ ಎತ್ತಿಟ್ಕೊಂಡಾಗಿದೆ. ಆ್ಯಂಡ್ ಇಲ್ಲಿ ಅವರೆಕಾಯಿ ಇತ್ತು, ಒಂದು ಸ್ವಲ್ಪ ಅವರೆಕಾಯಿ ತೊಗೊಂಬಂದಿದ್ದೀನಿ, ನೋಡೋಣ. ಇದೇ ಬಿಡಿಸ್ ಚೆನ್ನಾಗಿದೆ ಕಾಯಿ, ಇದೇ ಬಿಡಿಸ್ಕೊಂಡ್ರೆ ಸಾಯಂಕಾಲಕ್ಕೆ ಏನಾದ್ರು ಇದೆ ಸಾಂಬಾರು ಗಿಂಬಾರು ಏನಾದ್ರು ಮಾಡ್ಕೋಬೇಕು. ಸೊ ನೋಡೋಣ ಯಾವ ಸಾಂಬಾರು ಏನು ಎತ್ತ ಅಂತಂದ್ಬಿಟ್ಟು ಮಾಡ್ಕೋತೀವಿ ಅಂತಂದ್ಬಿಟ್ಟು ತೋರಿಸ್ತೀನಿ ನಾನು. ಕಾಳು ಇದೊಂದಿಷ್ಟು ಬಿಡಿಸ್ಕೊಂಡಿದ್ದೀನಿ, ಚೆನ್ನಾಗಿದೆ ಕಾಳು. ಇನ್ನೊಂದಿಷ್ಟು ಐತೆ, ಆಮೇಲೆ ಬಿಡಿಸ್ಕೊಳ್ಳೋಣ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಟಯರ್ಡ್ ಆಗ್ತಾಯಿದೆ. ಸೂಜು ಕಾಲ್ಗೀಳು ಎತ್ಕೊಂಡು ಹೋಗ್ಬಿಟ್ಟಿಯಾ, ಇಲ್ಲ ಸಿಪ್ಪೆ ಗಿಪ್ಪೆ ಎತ್ಕೊಂಡು ಹೋಗ್ಬಿಟ್ಟಿಯಾ? ಅವಳು ಆಲ್ರೆಡಿ ಸ್ಕೆಚ್ ಆಗ್ತಾವಳೆ, ಏನು ಎತ್ಕೊಂಡು ಹೋಗ್ಲಿ ಎತ್ತ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಮತ್ತೆ ಬಿಡಿಸ್ಕೊತೀನಿ. ಫೈನಲಿ ನಿಧಾನಕ್ಕೆ ಅವರೆಕಾಳು ಬಿಡಿಸ್ಕೊಂಡಿದ್ದೀನಿ. ಇಷ್ಟು ಬಂದಿದೆ, ಒಂದು ಕೆ ಜಿ ತಂದಿದ್ದು. ಸೊ ಸಾಂಬಾರು ಏನಾದ್ರು ಮಾಡ್ಕೋಬೇಕು. ಇಷ್ಟು ಹಾಕಲ್ಲ, ಇದ್ರ ಜೊತೆ ಬೇರೆ ಏನಾದ್ರು ತರಕಾರಿ ಹಾಕ್ಬಿಟ್ಟು ಆಲೂಗಡ್ಡೆನೋ ಬದನೆಕಾಯಿನೋ ಹಾಕ್ಬಿಟ್ಟು ಮಾಡ್ಕೋಬೇಕು ಸಾಂಬಾರು, ಹುಳಿ ಸಾಂಬಾರು. ನೋಡೋಣ ಯಾವ ರೀತಿ ಪ್ರಿಪೇರ್ ಮಾಡ್ತೀನಿ ಏನು ಎತ್ತ ಅಂದ್ಬಿಟ್ಟು ತೋರಿಸ್ತೀನಿ. ಚೆನ್ನಾಗಿದೆ ಕಾಳು. ಸೊ ಬನ್ನಿ ಸಾಂಬಾರಿಗೆ ಏನೇನೆಲ್ಲ ರೆಡಿ ಮಾಡ್ಕೋತೀನಿ ಏನು ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತೀರಿ.
ಸೊ ಇವಾಗ ಟೈಮ್ ಎಂಟು ಗಂಟೆ ಆಗ್ತಾ ಬರ್ತಾಯಿದೆ. ಆಫೀಸ್ ಕೆಲಸ ಎಲ್ಲ ಮುಗೀತು. ಆ್ಯಂಡ್ ಇಲ್ಲೆಲ್ಲ ಸಾಂಬಾರಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವರೆಕಾಳು ಸಾಂಬಾರು ಮಾಡೋಣ ಅಂತ. ಸೊ ಅವರೆಕಾಳು ವಾಶ್ ಮಾಡಿ ಇಟ್ಕೊಂಡಿರೋದು, ಆಲೂಗಡ್ಡೆ ಮತ್ತು ಇಲ್ಲಿ ಬದನೆಕಾಯಿ. ಇದು ರುಬ್ಬೋದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ, ಹುಣಸೆಹಣ್ಣು, ಸಾಂಬಾರು ಪೌಡರು, ಕಾಯಿ, ಟೊಮ್ಯಾಟೊ ಮತ್ತು ಕೊತ್ತಂಬರಿ ಸೊಪ್ಪು. ಆ್ಯಂಡ್ ಇದು ಬಂದು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಟೊಮ್ಯಾಟೊ, ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ. ಸೊ ಇಷ್ಟು ಐಟಮ್ಸ್ ಬೇಕಾಗಿರೋದು. ಸೊ ಬನ್ನಿ ಕ್ವಿಕ್ಕಾಗಿ ಮಾಡ್ಕೊಳೋದು ಹೆಂಗೆ ಅಂತಂದ್ಬಿಟ್ಟು ತೋರಿಸ್ತೀನಿ. ಸೊ ಇವಾಗ ಇಲ್ಲಿ ರುಬ್ಬೋದು ಫಸ್ಟು ರುಬ್ಕೊಂಬಿಡ್ತೀನಿ. ಬರೀ ಇವಾಗ ಸಾಂಬಾರು ಪುಡಿ ಬಿಟ್ಟು ಇನ್ನೆಲ್ಲ ಐಟಮ್ಸ್ ಹಾಕ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ರುಬ್ಬಾದ್ಮೇಲೆ ಸಾಂಬಾರು ಪೌಡರ್ ಹಾಕ್ಕೋತೀನಿ. ಇದು ಫಸ್ಟ್ ರುಬ್ಕೊಂಬಿಡ್ತೀನಿ. ಸೊ ಇದಕ್ಕೆ ಇವಾಗ ಸಾಂಬಾರು ಪೌಡರ್ ಸಾಂಬಾರು ಪೌಡರ್ ಒಂದು ಎರಡು ಸ್ಪೂನ್ ತೊಗೊಂಡಿದ್ದೀನಿ ಅಷ್ಟೇ. ಸೊ ಇದನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳೋದು. ಸೊ ಇವಾಗ ಒಂದು ಕುಕ್ಕರಲ್ಲಿ ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಅದು ಕುಕ್ಕರಲ್ಲಿ ಹಂಗೆ ಕೂಗಿಸ್ಕೊಳೋದು, ಅದಕ್ಕೋಸ್ಕರ ಇದು ಹಾಕ್ಬಿಟ್ಟು ಇದೊಂದು ಸ್ವಲ್ಪ ಫ್ರೈ ಆಗಿ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಳೋದು. ಇವಾಗ ಇದಕ್ಕೆ ಈರುಳ್ಳಿ ಈರುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸಣ್ಣ ಉರಿ ಮಾಡ್ಕೊಂಡು ಮಾಡ್ಕೊಬೇಕು. ನೋಡಿ, ಈ ಥರ ಫ್ರೈ ಆದರೆ ಸಾಕು. ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ಟೊಮೆಟೊನೂ ಕೂಡ ಹಾಕ್ಕೊಂಡಿದ್ದೀನಿ. ಟೊಮ್ಯಾಟೊನೂ ಕೂಡ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಆಗಲಿ. ಆಮೇಲೆ ತರಕಾರಿ ಹಾಕೋ, ಕಾಳು ಮತ್ತು ತರಕಾರಿ ಹಾಕ್ಕೊಳೋದು. ನೋಡಿ, ಇಷ್ಟಾದರೆ ಸಾಕು. ಇನ್ನೊಂದು ಸ್ವಲ್ಪ, ಇನ್ನೊಂದು ಎರಡು ನಿಮಿಷ ಬೇಯಲಿ. ಇವಾಗ ಒಂದು ಸ್ವಲ್ಪ ಜೋರ ಉರಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇವಾಗ ಇದಕ್ಕೆ ಅವರೆಕಾಳು ಅವರೆಕಾಳು ಮತ್ತು ಆಲೂಗಡ್ಡೆ. ಆಲೂಗಡ್ಡೆ ಇನ್ನೂ ಸ್ವಲ್ಪ ಹಾಕ್ಕೊಬೋದು. ಸೊ ಎಷ್ಟಿತ್ತು ಅಷ್ಟೇ ಹಾಕ್ಕೊಂಡಿದ್ದೀನಿ. ಒಂದೆರಡು ಆಲೂಗಡ್ಡೆ ಇತ್ತು, ಅದಕ್ಕೆ ಒಂದೆರಡು ಆಲೂಗಡ್ಡೆ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಇದಕ್ಕೆ ಸ್ವಲ್ಪ ಹಾಗೆ ಉಪ್ಪು ಹಾಕ್ಕೊತೀನಿ. ಒಂದು ಸ್ವಲ್ಪ ಹಾಗೆ ಉಪ್ಪು. ಸೊ ಇದಕ್ಕೊಂದು ಸ್ವಲ್ಪ ಇವಾಗ ಉಪ್ಪು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ರುಬ್ಬಿರೋ ಮಸಾಲೆ ಹಾಕ್ಕೊಳೋದು. ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಇದು.
ಸೊ ನೆಕ್ಸ್ಟು ಇದಕ್ಕಿವಾಗ ರುಬ್ಬಿರೋ ಪೇಸ್ಟು ಹಾಕ್ಬಿಟ್ಟು ಒಂದು ಕುದಿ ಬಂದು ಆದಮೇಲೆ ನಾನು ಕ್ಲೋಸ್ ಮಾಡ್ಕೊತೀನಿ. ಬದನೆಕಾಯಿ ಇದೆಲ್ಲ ಕುದ್ದಾಗಿ ಇಳಿಸ್ತೀನಲ್ಲ, ಆವಾಗ ಹಾಕ್ತೀನಿ ಬದನೆಕಾಯಿ ಇದೆಲ್ಲ, ಇಲ್ಲಾಂದರೆ ಎಲ್ಲ ಬೆಂದೋಗ್ಬಿಡುತ್ತೆ. ಸೊ ಇದೊಂದು ರೌಂಡ್ ಕುದೀಲಿ. ಕುದ್ದಾದಮೇಲೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಂಡು ಆಮೇಲೆ ಲಿಡ್ನ ಕ್ಲೋಸ್ ಮಾಡ್ಕೊತೀನಿ. ಇವಾಗ ಇದು ಕುಕ್ಕರ್ ಇಳಿಸ್ಕೊಂಡೆ, ಆರಿತ್ತು. ಇವಾಗ ಇದಕ್ಕೆ ಕಾಳೆಲ್ಲ ಬೆಂದಿದೆ. ಇವಾಗ ಇದಕ್ಕೆ ಬದನೆಕಾಯಿ ಹಾಕ್ತಾಯಿದ್ದೀನಿ, ಏನಕ್ಕಂದರೆ ಫಸ್ಟೇ ಹಾಕ್ಬಿಟ್ರೆ ಎಲ್ಲ ಬೆಂದೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಬದನೆಕಾಯಿ ಹಾಕ್ಬಿಟ್ಟು ಸಿಮ್ಮಲ್ಲೇ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊತೀನಿ. ಅದು ಚೆನ್ನಾಗಿ ಬಾಯ್ಲ್ ಆಗಲಿ, ಒಂದು ಹತ್ತು ನಿಮಿಷ ಒಂದು ಹದಿನೈದು ನಿಮಿಷ ಬಾಯ್ಲ್ ಆದರೆ ಕ್ಲೀನಾಗಿ ಕುಕ್ ಆಗುತ್ತೆ. ಇದು ಚೆನ್ನಾಗಿ ಬೇಯಲಿ. ಫೈನಲಿ ಹೆಂಗಾಗುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಆ್ಯಕ್ಚುಲಿ ಇದು ನನ್ನ ಫೇವ್ರೆಟ್ ಸಾಂಬಾರು, ಅವರೆಕಾಳು ಸಾಂಬಾರು, ಹುಳಿ ಸಾಂಬಾರು ಅಂದರೆ ಸಖತ್ ಇಷ್ಟ ನನಗೆ. ಸೊ ನೋಡಿ ಕಾಳೆಲ್ಲ ಬೆಂದಿದೆ, ಇದು ಕುದೀಲಿ ಚೆನ್ನಾಗಿ. ಸೊ ಫೈನಲಿ ರಾತ್ರಿ ಊಟಕ್ಕೆ ಸಾಂಬಾರು, ಅವರೆಕಾಳು ಸಾಂಬಾರು ಆ್ಯಂಡ್ ರೈಸು ರೆಡಿ ಆಗಿದೆ. ಊಟ ಮಾಡ್ಕೊಳೋದಷ್ಟೇ. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Bye.